ಹರೇ ಕೃಷ್ಣ. ನೀವು ನೋಡ್ತಿರೋದು ಇಸ್ಕಾನ್ ಹೆರಿಟೇಜ್ ಫೆಸ್ಟ್, ಇಸ್ಕಾನ್ ಸಾಂಸ್ಕೃತಿಕ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು. ಇದು ಇಸ್ಕಾನ್ ದೇವಸ್ಥಾನದ ವತಿಯಿಂದ ಪ್ರತಿ ವರ್ಷ ವಾರ್ಷಿಕ ವಾರ್ಷಿಕ ನಾವು ನಡೆಸುವಂತಹ ಮಕ್ಕಳ ಹಬ್ಬ. ಹುಬ್ಬಳ್ಳಿ ಧಾರವಾಡದ ಎಲ್ಲ ಶಾಲೆಗಳ ಮಕ್ಕಳು ಇದರಲ್ಲಿ ಭಾಗವಹಿಸಬಹುದು. ಸರ್ಕಾರಿ, ಅನುದಾನಿತ ಮತ್ತು ಖಾಸಗಿ ಶಾಲೆ ಮಕ್ಕಳು ಎಲ್ಲರೂ ಕೂಡ ಇಲ್ಲಿ ಒಂದೇ ಕಡೆ ಬಂದಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಉಚಿತ ಇರುತ್ತೆ. ಇಲ್ಲಿ ನಾವು ಭಾರತೀಯ ಸಂಸ್ಕೃತಿಯನ್ನು ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೇಕು, ಮಕ್ಕಳಿಗೆ ಅದರಲ್ಲಿ ಆಸಕ್ತಿ ಮೂಡೋ ರೀತಿ ಆಗಬೇಕು, ಇವೆಲ್ಲವನ್ನ ಕೂಡ ಉದ್ದೇಶವಾಗಿ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ.
ಬರಬಾರದೆ ರಾಘವೇಂದ್ರ ಬರಬಾರದೆ, ಗುರುರಾಜ ಬರಬಾರದೆ, ಹರಿದಾಸರು ಸೂ. ಗಾನಲೋಲನಾದ ಶ್ರೀನಿವಾಸನ.
Intelligence, faithfulness, and patience.
बृहत्सामा तथा साम्नां गायत्री छन्दसामहं मासानां मार्गशीर्षोऽहं ऋतूनां कुसुमाकरः।
Translation of Shloka six. The seven great sages and before them the four other great sages and the Manus, progenitors of the
च नारदः गन्धर्वाणां चित्ररथः सिद्धानां कपिलो मुनिः।
Of all trees I am the banyan tree among the sages of the demigods.
ಎತ್ತಿದರಮ್ಮ ಅಮ್ಮ ನಾನು ಅಮ್ಮ ನಾನು ದೇವರಾಣೆ ಬೆನ್ನೆ ಕದಿಲಮ್ಮ ಅಮ್ಮ ನಾನು ದೇವರಾಣೆ ಬೆನ್ನೆ ಕದಿಲಮ್ಮ.
ಹರಿಯವತರಿಸಿದ ಮಧುರೆಯಲಿ ದೇವಕಿ ವಸುದೇವ.
And all bells will chime and all birds will chirp. So rock-a-bye Krishna, no to her deep slumber. So rock-a-bye Krishna.
ರಂಗ ದಯ ಮಾಡೋ, ದಯ ಮಾಡೋ ರಂಗ ದಯ ಮಾಡೋ, ದಯ ಮಾಡೋ ನಾನಿನ್ನ ದಾಸನೆಂದು, ದಯ ಮಾಡೋ ನಾನಿನ್ನ ದಾಸನೆಂದು. ಹರಿ ತಾಕೊಳ್ಳನು ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ಎಲ್ಲ.
ಕಾಂಪಿಟೇಷನ್ಸ್ ಇದ್ರಲ್ಲಿ ಬಂದು ರಂಗೋಲಿ, ಆ, ಶಾಸ್ತ್ರೀಯ ಸಂಗೀತ, ನೃತ್ಯ, ಮತ್ತು ರಸಪ್ರಶ್ನೆ, ವೇದಿಕ್ ಕ್ವಿಜ್, ಎಸ್ಸೆ ರೈಟಿಂಗ್, ಪ್ರಬಂಧ ಸ್ಪರ್ಧೆ, ಮತ್ತು ಪೇಂಟಿಂಗ್, ಪೆನ್ಸಿಲ್ ಸ್ಕೆಚಿಂಗ್, ಈ ರೀತಿ ಎಲ್ಲವೂ ಕೂಡ ಆ, ರಾಮಾಯಣ, ಮಹಾಭಾರತ ಮತ್ತು ಇನ್ನಿತರ ಪುರಾಣಗಳನ್ನು ಆಧರಿಸಿದಂತಹ ನಾವು ಟಾಪಿಕ್ಸ್ ಕೊಡ್ತೇವೆ. ಅದ್ರ ಮೇಲೆ ಮಕ್ಕಳು ಎಲ್ಲರೂ ಕೂಡ ಪ್ರಿಪೇರ್ ಆಗಿ ಬಂದು ಇಲ್ಲಿ ಪ್ರೆಸೆಂಟ್ ಮಾಡಬೇಕು. ಮತ್ತು ಬಂದಂಥ ಎಲ್ಲ ಮಕ್ಕಳಿಗೂ ಕೂಡ ಒಂದು ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಕೊಡ್ತೇವೆ. ಎಲ್ರಿಗೂ ಕೂಡ, ಅವರಿಗೆ ಪ್ರೈಸ್ ಸಿಗಲಿ ಬಿಡಲಿ, ಬಂದಂಥ ಎಲ್ರಿಗೂ ಕೂಡ ಒಂದು ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಕೊಡ್ತೇವೆ. ಎಲ್ರಿಗೂ ಕೂಡ ದೊನ್ನ ಪ್ರಸಾದ ಸಿಗುತ್ತೆ. ಮತ್ತು ಕಾಂಪಿಟೇಷನ್ಸಲ್ಲಿ ಗೆದ್ದವರಿಗೆ ಆ, ಒಂದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಒಂದು ತಿಂಗಳ ನಂತರ ಇರುತ್ತೆ. ಆಗ ಎಲ್ಲ ಮಕ್ಕಳನ್ನ ಮತ್ತೆ ಕರೆದು ಪ್ರಶಸ್ತಿಯನ್ನು ಕೂಡ ನಾವು ಪ್ರದಾನ ಮಾಡ್ತೇವೆ. ಇದು ಇಂದು ಕೊನೆಯ ದಿನ, ಆ, ಐದನೇ ದಿನ. ಮೂರು ವೆನ್ಯೂಗಳಲ್ಲಿ, ಒಂದು ಈ ದೇವಸ್ಥಾನದ ಆವರಣ, ಪಕ್ಕದ ಹಳೆ ಸಭಾಂಗಣ, ಮತ್ತೆ ಈಗ ನಾವು ಹೊಸ ದೇವಸ್ಥಾನ ನಿರ್ಮಾಣ ಹಂತದಲ್ಲಿದೆ, ಅಲ್ಲಿ ಗ್ರೌಂಡ್ ಫ್ಲೋರ್ ಈಗ ರೆಡಿ ಆಗಿದೆ. ಸೊ ಮೂರು ಸ್ಥಳಗಳಲ್ಲಿ ಏಕಕಾಲದಲ್ಲೇ ನಾವು ಎಲ್ಲ ಕಾಂಪಿಟೇಷನ್ಸ್ ನಡೆಸ್ತಿದ್ದೇವೆ. ಇಲ್ಲಿಯ ತನಕ ಪ್ರತಿನಿತ್ಯ ಕನಿಷ್ಠ ಎರಡು ಸಾವಿರದಿಂದ ಎರಡೂವರೆ ಸಾವಿರ ಮಕ್ಕಳ ತನಕ ಬರ್ತಿದ್ದಾರೆ. ಇವತ್ತು ಐದನೇ ದಿನ, ಒಟ್ಟು ಈಗ ಹತ್ತು ಸಾವಿರದ ಒಂದು ಮಾರ್ಕ್ ನಾವು ಕ್ರಾಸ್ ಮಾಡಿದ್ದೇವೆ. ಹರೇ ಕೃಷ್ಣ.